ಪೌ ಅಪ್ಪ
ಏನಪ್ಪ?
ಕೊಡು ಕಬ್ಬಿನ ಪೆಟ್ಟಿಗೆ ಬೀಗ ಕೊಡ್ತಾ.
ಒಳ್ಳೆ ಕಬ್ಬಿನ ಪೆಟ್ಟಿಗೆ ಬೀಗ ಆಯ್ತಲ್ಲ, ಇಂದಳೆ ಇಂದ ಕೊಟ್ಬಿಡ್ತೀನಿ, ಇಂದಳೆ ಇಂದ ಅದೇನ ಮಾಡ್ಕಳ, ಇಂದಳೆ ಇಂದ.
ಇದೇನಪ್ಪ ಇದ್ರಾಗ ಇಷ್ಟೊಂದು ಬೀಗಗಳವೆ? ಇದ್ರಾಗ ಯಾವ್ದು ಕಬ್ಬಿನ ಪೆಟ್ಟಿಗೆ ಬೀಗ? ಗುಂಡದಡಮ್ಮ ನೋಡು, ನಮ್ಮ ಅಪ್ಪನ ಕಬ್ಬಿನ ಪೆಟ್ಟಿಗೆ ಬೀಗ ಕೊಟ್ಟವನೆ. ಓಹೋ, ಎಷ್ಟು ತೂಕ ಅದೇ.
ಅದ್ ಹೊರಕನ ಆತದೆ ನನಗೆ ಕಲೆ. ಇಲ್ಲ ಯಾವನವನ ಹೇಳ್ಕೆ ಮತ್ತೆ ಕೇಳ್ಕೊಂಡು ಈ ಆಟಕ್ಕೆ ಆಡ್ತಾ ಇದೆಯಲ್ಲ ಲೇ ನಿನ್ ಲೇ, ಸ್ವಂತ ಬುದ್ಧಿ ಅನ್ನೋದಿಲ್ಲೇನೋ ನಿಂಕ? ಹಾ
ಓ, ನಂಗೆ ಎಷ್ಟು ಬೇಕೋ ಅಷ್ಟು ಬುದ್ಧಿ ಅದೇ, ಇನ್ನು ನಿಮ್ಗೆ ಇಲ್ಲ ಬುದ್ಧಿ, ನಿಮ್ಗೆ ಬುದ್ಧಿ ಕಮ್ಮಿ. ಓ ಅಮ್ಮ, ಅಮ್ಮ ಸಾವಿತ್ರಿ, ಇಲ್ಲಿ ನೋಡು, ಅಪ್ಪನ ಬೀಗ ಕೊಟ್ಬಿಟ್ಟು ನನ್ನ ಕೈಕ ಕೊಟ್ಬಿಟ್ನು ಕೊಟ್ಬಿಟ್ನು ನೋಡ್ಬಾ ಬೇಕಾರೆ.
ಬೀಜ ಬೆಟ್ಟಗಳು ಕೊಡು ನಿಮ್ಮ ಅಪ್ಪನ ಕೈಗೆ ಬೀಗ.
ಹೋಗಮ್ಮ ಹೋಗಮ್ಮ, ನಾನು ಕೊಡಲ್ಲ ಬೀಗ, ನಂಗೆ ಬೇಕು, ನಾನು ಮನೆ ಕಟ್ಸ್ಬೇಕು.
ಕೊಡ ಬೀಗ ಕೊಡು.
ನಾನು ಕೊಡಲ್ಲ ಅಂದ್ರೆ ಕೊಡಲ್ಲ ಅಷ್ಟೇ. ಅಪ್ಪನ ಕೊಟ್ಟಿರೋದು ನಂಕ ಬೀಗ. ಸಾವಿತ್ರಿ ನೋಡು, ಬೀಗ ಕೊಟ್ಟ ಅಪ್ಪನ ನಂಕ.
ಮವ ಯಾಕೆ ಮವ ಬೀಗ ಕೊಟ್ಟಿರೋದು?
ನಮ್ಮ ಅಪ್ಪನ ಕಾಲದಾಗಿಂದ ನಂಗೂ ಸಂಸಾರ ತೂಗ್ಸಿ ತೂಗ್ಸಿ ಸಾಕಾಗೈತಮ್ಮ. ನಿಮ್ಮ ಯಜಮಾನ ಒಂದು ಎರಡು ದಿವಸ ತೂಗಿಸ್ಲಿ ಬಿಡಮ್ಮ, ನಾನು ಎರಡು ದಿನ ನೆಮ್ಮದಿಗೆ ಇರ್ತೀನಿ. ಅದೇನೋ ನೋಡ್ತಾನಂತೆ ನೋಡಲಿ.
ಮನೆಗ ಒಂದಷ್ಟು ಅಡುಗೆ ಸಾಮಾನು ಬೇಕು, ತಗೊಂಬತ್ತೀಯಾ?
ಏನ್ ಬೇಕು ಹೇಳ ಬಿರಿ ಬಿಟ್ನಾ.
ಅವರೇ ಬೇಳೆಕಾಳು ಒಂದು ಎರಡು ಕೆ ಜಿ, ಆಮೇಲೆ ತೊಗರಿ ಬೇಳೆ ರಸ ಅದು ಇದು ಮಾಡಕ್ಕೆ ಒಂದು ಕೆ ಜಿ, ಬೆಲ್ಲ ಏನೋ ಮನೆಗೆ ಇದೆ. ಆಮೇಲೆ ಇನ್ನೇನು ಬೇಕು? ಗೋಧಿ ಹಿಟ್ಟು ಬೇಕು ಚಪಾತಿ ಮಾಡಕ್ಕ, ಕಡಲೆ ಬೀಜ, ಕಡಲೆ ಪಪ್ಪು, ಆಮೇಲೆ ಬಿಳಿ ಎಳ್ಳು, ಕಪ್ಪೆಳ್ಳು, ಇನ್ನೇನು ಬೇಕು? ಕಡಲೆ, ದಪ್ಪ ಕಡಲೆ, ಕಾಬೂಲ್ ಕಡಲೆ ಪಲ್ಯ ಮಾಡಕ್ಕ ಅದೊಂದು ಎರಡು ಕೆ ಜಿ ಬೇಕು.
ಫಸ್ಟ್ನಿಂದ ಹೇಳು, ಫಸ್ಟ್ನಿಂದ ಹೇಳು,
ಕಡಲೆ ಬೀಜ, ಕಡಲೆ ಪಪ್ಪು ಒಂದೊಂದು ಕೆ ಜಿ ತಕೋ, ಆಮೇಲೆ ಗೋಧಿ ಹಿಟ್ಟು ತಕ, ರವೆ ತಕ, ಕಪ್ಪೆಳ್ಳು, ಬಿಳಿ ಎಳ್ಳು, ಅವರ ಬೇಳೆ, ತೊಗರಿ ಬೇಳೆ ತಕೋ.
ಫಸ್ಟ್ನಿಂದ ಹೇಳು, ಫಸ್ಟ್ನಿಂದ ಹೇಳು.
ಈ ಅಪ್ಪನು ಪೂರಾ ಸಂಸಾರ ನಡೆಸ್ತಾನೆ. ಸೋರೋಯ್ತು. ಏನ್ ಹೇಳಿದ್ ಒಂದ್ ಸಾಮಾನು ಅಂಗಡಿಗೆ ಹೋಗಿ ತರಕ್ಕಾಗಲ್ಲ, ಪೂರಾ ನಡೆಸ್ತಾನೆ ಸಂಸಾರ.
ಓ, ಹೇಳು ಹೇಳು ಬಿರಿ ಬಿಟ್ನ ಹೇಳು, ಏನು ಬೇಕು? ಹಾಂ, ಏನು ಬೇಕಾ? ಬಿಡಿನೂ, ಆಮೇಲೆ ಎಲೆ ಅಡಿಕೆ, ಆಮೇಲೆ ಆಮೇಲೆ ನಿಪ್ಪಟ್ಟು, ಚಕ್ಲಿ, ಕೋಡ್ಬಳಿಗಳು, ಆಮೇಲೆ ರವೆ ಉಂಡೆ, ಗುರುಗುಂಡೆ, ಇಷ್ಟೇ ತಾನೇ ಬೇಕಾಗಿರೋದು?
ಹ್ಞೂ ತಕಂಬ ರವೆ ಉಂಡೆ, ಬುರ್ಗುಂಡೆ, ಬೋಟಿ, ನಿಪ್ಪಟ್ಟು, ಚಕ್ಲಿ, ಬೀಡಿ ಒಂದ್ ಹತ್ತು ಕಟ್ಟು, ಎಲೆ ಅಡಿಕೆ, ಕಡ್ಡಿ ಪುಡಿ, ಸುಣ್ಣ ಇವೆಲ್ಲ ತಕಂಬ.
ಹ್ಞೂ ಸರಿ ಆಯಿತು, ಹೋಗಿ ತಕೊಂಬತ್ತೀನಿ ಇರು.
ತೆಗೆದು ಈ ಕಡೆಯಿಂದ ಕೊಟ್ಟಿದ್ದೀನಂದ್ರೆ ಏನಪ್ಪ ನಿಪ್ಪಟ್ಟು, ಚಕ್ಲಿ, ಬುರ್ಗುಂಡಿಗಳು ಯಾರ ತಿಂತಾರ ಅವನ್ನೆಲ್ಲನೂ?
ನಾನು ನನ್ನ ಮಗನು ಸರಸ್ವತಿ ಎಲ್ಲ ತಿಂತೀರಿ.
ನಿನ್ ಮಿಕ್ಕನಾದವ್ರೇನ್ ಮಣ್ಣು ತಿನ್ಬೇಕಾ? ಮಣ್ಣು ತಿನ್ಬೇಕೇನಾ?
ನೀವು ತಿನ್ರೆ, ಯಾರು ಬೇಡ ಅಂತಂದ್ರು?
ಹೋಗ್ ಹೋಗ್ ಬಿರಿ ಹೋಗಿ ತಕೊಂಬ ಹೋಗು.
ಕಾಸುಗಳ ಎಷ್ಟು ಎತ್ಕೊಂಡು ಹೋಗ್ಬೇಕು?
ಅದೆಷ್ಟಾಗ್ತದ ಏನೋ ನಂಗೆ ತಿಳಿದಪ್ಪ. ಮಾವನೇ ತಾನೇ ಯಾವಾಗ್ಲೂ ಮನೆಗೆ ರೇಷನ್ ತರೋದು. ಇವಾಗ ನೀ ಇಸ್ಕೊಂಡಿದ್ಯಾ ದೊಡ್ಡ ಮನ್ಸು, ಎಷ್ಟು ಬುದ್ಧಿವಂತನೋ, ಹೋಗು ಎತ್ಕೊಂಬ ಹೋಗು.
ಇರು, ಕಾಸುಗಳು ಎತ್ಕೊಂಬತ್ತೀನಿ ಇರು.
ಅಲ್ಲ ನಿಂಗೇನ್ ಬುದ್ಧಿಗಿದ್ದೆ ಅದೇ ಹೆಂಗೆ? ಅವ್ನ ಬುದ್ಧಿ ತಿಳಿದು ತಿಳಿದು ಕೊಟ್ಟಿದ್ಯಲ್ಲ ಅವನ ಕೈಕ ಬೀಗ.
ಅಯ್ಯೋ ಅವನ ಆಸೆ ಯಾಕ? ಹಾಂ, ಅವನ ಆಸೆ ಯಾಕ ನಿರಾಸೆ ಮಾಡಬೇಕು? ಅದೇನೇನು ಮಾಡ್ತಾನೋ ಮಾಡಲಿ, ನೋಡ್ತಾ ಇರೋಣ, ಕಲ್ದಿರಿದ್ರೆ ಯಾಕೆ ಸುಮ್ಮನೆ ಆರ್ಭಟ ಮಾಡ್ತೀರಾ?
ಅಯ್ಯೋ ಇವನ ಏನಕ್ಕೋ ಅಷ್ಟು ದುಡ್ಡು ಎತ್ಕೊಂಬಂದಿರೋದು? ಲೇ ಲೇ ಯಾಕೋ ಸಿಕ್ಕೋನೆ, ಏನಕ್ಕೋ ಅಷ್ಟು ದುಡ್ಡು ಎತ್ಕೊಂಬಂದಿದ್ಯಾ?
ಓ ಎತ್ಕೊಂಡೋಗಪ್ಪ, ಎತ್ಕೊಂಡೋಗು.
ಏನಕ್ಕೆ ಅಷ್ಟೊಂದು ದುಡ್ಡು ಎತ್ಕೊಂಬಂದಿರೋದು?
ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ, ಆಮ್ಯಾಗ ಕಳೆ ಬೀಜ, ಕಳೆ ಉಪ್ಪು, ರಾಗ ಸಿಟ್ಟು, ಬೆಲ್ಲ, ರೊಟ್ಟಿ ಎಲ್ಲ ತಕೊಂಬರಕ್ಕ. ಮ್ಯಾಗ ಮನೆಗ ಸಾರೆಲ್ಲ ಮಾಡಬೇಡ, ಪೇಟದಿಂದ ಬರೋವಾಗ ಸಾರೇ ತಕೊಂಬಂದ್ಬಿಡ್ತೀನಿ. ಎಲ್ಲರೂ ಇಟ್ಟು ಅನ್ನ ಮಾಡ್ಕೊಂಡ್ ತಿನ್ನೋಣ.
ಮುಗೀತಪ್ಪ ಮುಗೀತು, ನಮ್ಮ ಸಂಸಾರದ ಕಥೆ ಇನ್ನು ಮುಗೀತು.
ಹ್ಞೂ ಹೋಗು ಹೋಗು, ನಾನು ಹೇಳಿದ್ದೆಲ್ಲ ತರಬೇಕು.
ಇನ್ನೊಂದ್ಸರಿ ಹೇಳ್ಬಿಡು, ಇನ್ನೊಂದ್ಸರಿ ಹೇಳು, ನಾನು ತಗೊಂಬರ್ತೀನಿ.
ಕಳ್ಳೆ ಬೀಜ, ಕಳ್ಳೆ ಪಪ್ಪು, ಗೋಧಿ ಹಿಟ್ಟು, ಕಪ್ಪೆಳ್ಳು, ಬಿಳಿ ಎಳ್ಳು. ಅಯ್ಯೋ ನೀ ಪಾಸ್ಕುಲ, ನೀನು ಕೇಳೋದು ನಾನೇ ಮರ್ತೋತೀನಿ. ನೀನು ಅಷ್ಟು ಗೀತ ಕೇಳ್ತಾ ಇದ್ದೀಯ, ಹೇಳು ಹೇಳು ಅಂತ.
ಅಷ್ಟೇ ಬಿಡು, ಅಷ್ಟೇ ಬಿಡು, ಸಾಕು.
ಕೊಡೈತ ಬೀಗ, ಬೀಗ ಎತ್ಕೊಂಡೋಗ್ಬೇಡ.
ಹ್ಞೂ ನನಗೆ ಬೇಕು ಬೀಗ, ನಾನು ಭದ್ರವಾಗಿ ನಾನು ಜಾಬಾಗಿ ಇಕ್ಕಂತೀನಿ ಬಿಡು.
ಲೇ ಏನ್ರ ಗೊತ್ತ್ಯಾ?
ಸೈಕೋಲ ಸೈಕೋಲಾಗ ಓದ್ತೀನಿ ನಾನು.
ಏ ಯಾರ ಕಳ್ರು ಗಿಲ್ರು ಕಿತ್ಕೊಂಡಾರ ಕಾಸ?
ಹ್ಞೂ ಎಲ್ಲ ಕಿತ್ಕೊಂಡ್ಬಿಡ್ತಾರೆ ಹೇಳು. ಓಹ್, ಏನು ನಿಂಗೆ ಕೊಬ್ಳಿಕೆ ಬುದ್ಧಿ ಇರೋದು.
ಮವ ಎಂತ ಕೆಲಸ ಮಾಡಿದೆ ಮವ? ಯಾಕೆ ಮವ ಕೊಟ್ಟಿದ್ದು?
ಅವ್ರಿಗೂ ಅನುಭವ ಆಗ್ಬೇಕಮ್ಮ. ನಾನೇ ಯಾವಾಗಲೂ ಇರ್ತೀನಾ? ಅಮ್ಮಮ್ಮ ಅಂದರೆ ಇನ್ನೊಂದು ನಾಲ್ಕೈದು ವರ್ಷ ಇರ್ತೀನಾ? ಹಾಂ, ಆಮೇಲೆ ಅವ್ರಿಗೂ ಜವಾಬ್ದಾರಿ ಬೇಕಲ್ಲ. ಇವಾಗಿಂದನೇ ಕಲ್ಕೊಳ್ಳಿ, ಸುಮ್ಮನೆ ಇರಮ್ಮ.
ಮವ ಕಳ್ಕೊಂಡ್ರೆ ಕಳ್ಕೊಂಡ್ಲೆ, ನೀನ್ ನಾಲ್ಕೈದು ವರ್ಷ ಇರ್ತೀನಿ ಹಂಗೆಲ್ಲ ಮಾತಾಡ್ಬೇಡ ಮವ. ಯಾಕೆ ಮವ ಹಿಂಗೆಲ್ಲ ಮಾತಾಡ್ತೀಯಾ?
ಅಯ್ಯೋ, ನಾನು ನಾಲ್ಕೈದು ವರ್ಷ ಇರ್ತೀನಿ ಅಂತಂದ್ರೆ ಏನು ಹಂಗೆ ಆಗೋಗ್ಬಿಡ್ತದ? ಏನೋ ಮಾತು ಕನ್ನಮ್ಮ, ಅವರು ಜವಾಬ್ದಾರಿ ತಕೊಳ್ಳಿ, ಸುಮ್ಮನೆ ಇರು. ನಾನೇ ದೊಡ್ಡವನ ಕೈಲಿ ಬೀಗ ಕೊಡಬೇಕು ಅಂತ ಅನ್ಕೊಂಡಿದ್ನಿ. ಇವಾಗ ಇವ್ನು ಎತ್ಕೊಂಡು ಹೋಗವನೆ, ಇವನ ಕೈಗೆ ಆಗಿಲ್ಲ ಅಂದರೆ ದೊಡ್ಡವನ ಕೈಲಿ ಕೊಡೋಣ. ಒಂದೊಂದು ದಿವಸ ವ್ಯವಹಾರಕ್ಕೆ ಬಿಟ್ಟು ನೋಡಬೇಕು ಹೆಂಗೆ ವ್ಯವಹಾರ ಮಾಡ್ತಾರೋ ಅಂತ.
ಏನೋ ಹೋಗ್ ಮವ, ಅದೇನ್ ಮಾತಾಡ್ತೀಯಪ್ಪ ನೀನು? ಅಯ್ಯ
ನಿಮ್ಮ ಮನುಷ್ಯನ ಬೇಕಾ ಸಾವು ಬರೋದೆ? ನಿನ್ ಗೂಟ ಹೋಗ್ಕೊಂಡು ಇಲ್ಲೇ ಇರ್ತೀರ ನಾವು? ಹಾಂ,
ಲಮ್ಮ ಲಮ್ಮ
ಅಲ್ಲೇ ಯಾವ ಕಾಲದಾಗ ಹೋದಳೆ ಮಗುನ ಎತ್ಕೊಂಡು, ಅದಕ್ಕೆ ನಿದ್ದೆಗಿದ್ದೆ ಏನು ಬೇಡನೆ?
ಲಮ್ಮ ತಿತ್ತಿಯೋಡು ಮನಕ ಓನ ನಾನು ಹಂಗೆ ನಿದ್ದೋಗ್ತಾ ಅಪ್ಪಯ್ಯನ, ಅದಕ್ಕೆ ಅಲ್ಲೇ ಇದ್ದೀನಿ ನಾನು ಎದ್ದೇಳವರೆಗೂ ಅಲ್ಲೇ ಇಡೋಣ ಅಂತ. ಲಮ್ಮ ತಿತ್ತನು ತೆಗೊಳಕಣ ಓತಾವಣ, ಎತ್ತ ಓತಾಡೋದು?
ಏನೋ ತರಕ್ ಹೋತಾವನಮ್ಮ. ಯಾಕ ಮಗು ಹಂಗವ್ನೆ?
ಲಮ್ಮ ಯಾಕ ಗೊತ್ತಿಲ್ಲ, ತಪ್ಪುಗಣೆ ಅವನೇ. ಅಣ್ಣ ಅಣ್ಣ ಅಂತನ ಗಡ್ತಿ ತೋಡ್ ಮನೆಗೆ ಅನ್ನ ತಿಂತ ಕೂಡ ತಿನ್ನಿಲ್ಲ ಅವನು.
ಯಾಕಮ್ಮ ಯಾಕ ಬೆಳಗ್ಗೆಯಿಂದ ಒಂಥರ ಇದೆಯಲ್ಲ, ಏನಾಯ್ತು? ಹಾ ಯಾಕೆ ಅಳ್ತಾ ಇರೋದು?
ಇಲ್ಲ ಕುಡಿಲಿತ್ತ ಎತ್ಕೊಮ್ಮ ಸತ್ಪದಮ್ಮ,
ಅಯ್ಯೋ ಎಷ್ಟೊತ್ತಾಯ್ತು ಅವಳು ಎತ್ಕೊಂಡೋಗಿ ಕೊಡು. ಸಾವಿತ್ರಿ ಕೈ ಕೂಡ ಹಾಲು ಕುಡಿಸ್ಲೆ.
ಕೊಡಮ್ಮ ಕೊಡು, ನಿಮ್ಮ ಅತ್ತಿಗೆ ಕೈ ಕೊಡು, ಮಗು ಕಾಲು ಕುಡಿಸ್ಲಿ.
ಕೊಟ್ಬಿಡಮ್ಮ, ಕೊಟ್ಬಿಡ, ಅವ್ರ ತಾತನಿಗೆ ಕೊಟ್ಬಿಡು. ಅವ್ನು ಹೇಳೋದ್ ಮಾತು ಕೇಳಲ್ಲ, ಕೊಟ್ಬಿಡು.
ಇನ್ನೇನಪ್ಪ ಇಕ್ಕ.
ಏನ ನಿಂದು ಮನೆಯಾಗ ರಾವಳಿ? ಏನ್ ನಿಂದ ಹೇಳ? ನಿಂದೊಂದು ನಿಮ್ಮ ಅಪ್ಪಂದೊಂದು. ಅಯ್ಯೋ ರಾಮ, ಯಾರ ಹತ್ರ ಹೇಗ್ಲಿ ಯಾರ ಹತ್ರ ಬಿಡ್ಲಿ ನಾನು.
ಲಪ್ಪ ಅವನು ಕೈ ತತ್ಕೊಂಡು ಅತಣೆ ಅವನೇ, ಬೆಳಗ್ಗೆಯಿಂದ ಅತಣೆ ಅವನೇ, ಯಾಕೆ ಗೊತ್ತಿಲ್ಲ ನಂತ.
ಎತ್ತೋಗ್ಬೇಕಪ್ಪ, ಎತ್ತೋಗ್ಬೇಕು ಹೇಳು, ನಾನು ಕರ್ಕೊಂಡೋಗ್ತೀನಿ ಹೇಳು. ಬೆಳಗ್ಗೆ ಅಂತೂ ಕರ್ಕೊಂಡೋಗಕ್ಕಾಗಿಲ್ಲ, ಹೇಳು ಎತ್ತೋಗ್ಬೇಕು ನೀನು.
ಲಪ್ಪ ಅನ್ನ ಬೇಕಂತೆ, ಅನ್ನ ಮರಳೆ ತಾಳ್ತಿಡು ಅತ್ತಿಗೆ ಏಕಬಚ್ಚಿ ನೀಡು.
ಏನು ಬೇಡ ಬಿಡಮ್ಮ, ಏನು ಬೇಡ. ನೀನು ಆ ತೋಟ ಕಡೆ ಹೋಗಿ ಬರ್ತೀನಿ ಎತ್ಕೊಂಡು ಇವನ್ನ.
ಅದೇನೋಪ್ಪ ಅರ್ಥ ಆಗುದು ನಂಕ ನಿನ್ನ ಮಾತುಗಳು. ನಡಿ, ಅದು ಆಡ್ಕೊಂಡು ಹೋಗ ನಡಿ, ಎದ್ದೇಳ ಮೇಲ್ಕ. ಅಂಬುಜ ಹಂಗೆ ಓಡಾಡ್ಕೊಂಡು ಅವ್ನು ರಾಜನವನು ಅವ್ನು ಅಷ್ಟು ಚಳಿ ಬಿಡ್ಸೆ ಬರ್ತೀನಿ ತಡಿ. ಅಳ್ಕೊಡ್ದು ಸುಮ್ಮನೆ.
ಅತ್ತಿದೆ ತಿದಾಣ ಏನ್ ತಕೊಂಬಳಕ ಒಳ್ಳೇದು? ನಾನ್ ಕೇಳಿ ನೀ ಏನ್ ತಗೊಂಬತ್ತಿ ಅಂದ್ರೆ ಬುಡುಗುಂದೆ ತಗೊಂಬತ್ತೀನಿ ಅಂತ ಓಣ ಕಾತಳು ದಾಟಿ ಹಾಕೊಂಡಿದ್ನ.
ಅವ್ನು ಹೊಟ್ಟೆ ಉರ್ದೋಗ ಹೇಳಮ್ಮ, ಅದೇನು ಕೆಲಸ ಕೊಡ್ತಾನೆ? ಅಯ್ಯೋ
ಅಯ್ಯಪ್ಪ, ನಿಂತು ನಿಂತು ನನಗಂತೂ ಸುಸ್ತಾಗೋಯ್ತು ಹೋಗತ್ತ. ಮನೆ ಹತ್ರಕ್ಕೆ ಹೋದರೆ ಅವ್ರ ಕಾಟ, ಇಲ್ಲಿಗೆ ಬಂದರೆ ಒಬ್ಬನೇ ಬೇಜಾರು. ಹಾಂ, ತೋಟಗಳಿಂದ ಎಲ್ಲ ಮನೆಗೆ ಕೊಂಟೋಗ್ಬಿಟ್ರು, ಒಬ್ಬರು ಇಲ್ಲ. ಏ ಶಾನ್ಭೋಗನ್ ಬರ್ತಾವನ್ ಬರ್ತಾವನೆ ಬಂದ್ಬಿಟ್ನು. ಓ ಸರೋಜಿ, ಸಾವಿತ್ರಿ ಎಲ್ಲ ಹೇಳ್ಬಿಟ್ಟಿರ್ತಾರೆ. ಚಿಕ್ಕೋನು ಎಲ್ಲ ನೀನು ನಾನೇನೋ ಸಿಕ್ಕಾಕೊಂಡಿದ್ದೀನಿ ಅಂದರೆ ಕೈ ಕಾಲು ಮುರಿದು ಬಿಡ್ತೇನೆ. ಫಸ್ಟ್ ಇಲ್ಲಿಂದ ಹೊರಟ್ಬಿಡ್ಬೇಕು ನಾನು, ಒಂದು ನಿಮಿಷ ಇಲ್ಲಿ ಇರ್ಕೂಡ್ದು.
ಅಯ್ಯೋ, ನನ್ನ ಪಾಲಿನ ದೇವ್ರು ಬರ್ತಾವ್ರೆ. ಅಪ್ಪ ಬಾಪ ತಂದೆ, ನಮ್ಮ ಭಾವನೆ ನಮ್ಮ ಪಾಲಿನ ದೇವರು. ಬಾಪ ಬಾಪ, ನನ್ನನ್ನು ಕಾಪಾಡು ಬಾಪ. ಈ ಹುಂಚೆ ಮರ ಕೆಳಗೆ ಬರ್ತಾನೋ ಇಲ್ಲ ನಮ್ಮ ಭಾವನು.
ಚಿಕ್ಕೋನು ಮಾಡಿದ ಕೆಲಸ ನೋಡು, ಎಂಥ ಕೆಲಸ ಆಯಿತು. ಫಸ್ಟ್ ಇಲ್ಲಿಂದ ಜಾಗ ಖಾಲಿ ಮಾಡಬೇಕು, ಇಲ್ಲ ಅಂತಂದರೆ ಕೈಯೋ ಕಾಲ ಮುರಿಯೋದಂತೂ ಗ್ಯಾರಂಟಿ.
ಏಯ್ ನಿಂತ್ಕೊಳ, ನಿಂತ್ಕ. ನಮ್ಮನೆಗೆ ಹತ್ರ ಎಲ್ಲ ಮಾತಾಡೋದು ಬಾರ ಇಲ್ಲಿ, ಇಲ್ಲಿ ನಿಂತ್ಕೊಂಡು ಮಾತಾಡ್ ಬಾರ. ನಮ್ಮನೆ ಹೆಣ್ಮಕ್ಳ ಹತ್ರ ಮಾತಾಡ್ತೀಯ ನೀನು? ನನ್ನ ಹತ್ರ ಮಾತಾಡ್ ಬಾರ ಲೇ, ನಿಂಗೆ ತಾಕತ್ತಿದ್ರೆ.
ಬಾವಾ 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 ಬಾ ಬಾವಾ, ನಾನು ಇಲ್ಲೇ ಇದ್ದೀನಿ ಬಾವಾ.
ನೀನು ಅಣ್ಣ ಅಣ್ಣ ಅಂತ ಇರುವ, ಅವ್ರ ಅಣ್ಣ ಅಣ್ಣ ಅಂತ ಅವ್ರಿಗೆ ತಿಳಿಯಲ್ಲ, ನಿಂಗೆ ತರ್ತಾರೆ ಅನ್ನನ ತಂದು ತಂದು ರೊಷ್ಟತ್ ಕಲ್ದಿರೀರಾ?
ಕಡೆನೇ ಕೈ ತೋರಿಸ್ತಾವ್ ನೋಡಿ ನನ್ನ ಗಣ್ಣು. ಭಗವಂತ ನನ್ನನ್ನು ಕಾಪಾಡ್ಬಿಡಪ್ಪ, ನಾನು ಹೊರಟೋಗ್ಬಿಡ್ತೀನಪ್ಪ, ಈ ಬಂಧನ ನನಗೆ ಬೇಡಪ್ಪ.
ನಡಿ ಹೋಗೋಣ ನಡಿ. ಯಾಕೆ ಇವಾಗ ನೀನು ಹೇಳ್ತಾ ಇರೋದು? ಹಾಂ, ಏನಕ್ಕೆ ಹಿಂಗೆ ಹೇಳ್ತಾ ಇರೋದು ನೀನು? ಅಯ್ಯೋ ಮಳೆ ಬಿದ್ದುಬಿಡ್ತಲ್ಲ ಕಂದನೆ. ಅಯ್ಯೋ ಒಳ್ಳೆ ಕೆಲಸ ಐತೆ, ಮತ್ ಕೇಳ್ಕೋಗ ನಡಿ ನಡಿ ನಡಿ. ಓಹೋ ಮರ್ ಕೇಳ್ಕೋಗೋಣ ಅಂತಂದ್ರೆ ಹ್ಞೂ ಹ್ಞೂ ಅಂತ. ನಡಪ್ಪ ನಡಪ್ಪ, ನೆಂದೋಗ್ಬಿಡ್ತೀರಿ ನಡಪ್ಪ. ಅದೇನೋ ಮತ್ ಕೇಳ್ಕೊತೀರಿ ಅಂತಂದ್ರೆ ಅಷ್ಟೊಂದು ಖುಷಿ ನಿಂಗ? ಹಾಂ
ನಾನು ಇದ್ದೀನಲ್ಲ ಬಾವಾ, ಅದಕ್ಕ.
ಅದೇನೋ ಇದಕ್ಕಿದ್ದಂಗೆ ಹಾಂ ಮಾಡ ಇರಿಲ್ಲ ಏನೂ ಇಲ್ಲ.
ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.